ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು: ಹಂಪಿನಗರದ ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ನಿಂದ ಪಟ್ಟಣಗೆರೆಯ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಆಯೋಜಿಸಿದ್ದ ಪರಿಷತ್ನ ದಶಮಾನೋತ್ಸವ ಮತ್ತು ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮವನ್ನು ಸಿದ್ದಗಂಗಾ ಮಠದ ಸಿದ್ದಲಿಂಗ ಸ್ವಾಮೀಜಿ ಉದ್ಘಾಟಿಸಿ ಮಾತನಾಡಿದ ಅವರು, ದೇಶ ಅಭಿವೃದ್ಧಿಯಾದರೆ ವೈಯಕ್ತಿಕ ಅಭಿವೃದ್ಧಿಯೂ ಆಗುತ್ತಿದೆ. ಸಂಘರ್ಷದ ಜೀವನವನ್ನು ಬಿಟ್ಟು ಎಲ್ಲರೂ ಒಂದಾಗಿ ಬಾಳಬೇಕು. ಹಲವು ಧರ್ಮ, ಆಚಾರ ವಿಚಾರವನ್ನು ಒಳಗೊಂಡಿರುವ ಭಾರತೀಯರೆಲ್ಲರೂ ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಜೀವಿಸಬೇಕೆಂದು ಕರೆ ನೀಡಿದರು. ಹಲವು ಕ್ಷೇತ್ರಗಳ ಸಾಧಕರನ್ನು ಇದೇ ಸಂದರ್ಭದಲ್ಲಿ ಗೌರವಿಸಲಾಯಿತು. ಶಿರಹಟ್ಟಿಯ ಫಕೀರೇಶ್ವರ ಮಠದ ದಿಂಗಾಲೇಶ್ವರ ಸ್ವಾಮೀಜಿ, ಕನಕಪುರ ಮರಳೆಗವಿ ಮಠದ ಡಾಕ್ಟರ್ ಶಿವರುದ್ರ ಸ್ವಾಮೀಜಿ, ಚನ್ನಪಟ್ಟಣದ ಬೇವೂರಿನ ಮೃತ್ಯುಂಜಯ ಶಿವಾಚಾರ್ಯ ಸ್ವಾಮೀಜಿ, ಇಮಾಮ್ ಜಾಮಿಯಾ ಮಸೀದಿಯ ಡಾಕ್ಟರ್ ಮೊಹಮ್ಮದ್ ಮಸೂದ್ ಇಮ್ರಾನ್ ಸಾಹೇಬ್ ರಶೀದ್, ಕೆಂಗೇರಿ ಐಟಿ ಜಾಮಿಯಾ ಮಸೀದಿಯ ಸೈಯದ್ ಮಾಜುಲ್ಲಾ ಸಾಹೇಬ್ ನಾದ್ವಿ, ಪರಿಷತ್ನ ಸಂಸ್ಥಾಪಕ ಅಧ್ಯಕ್ಷ ಎನ್ ತಿಮ್ಮಪ್ಪ, ಸಂಚಾಲಕ ಡಿವಿ ರುದ್ರಮೂರ್ತಿ, ತಾವರೆಕೆರೆ ಬ್ಲಾಕ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಕೊಡಿಗೇಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್ ಹೆಚ್, ಕಾಂಗ್ರೆಸ್ ಮುಖಂಡ ಶಿವಮಾದಯ್ಯ, ಅಮೃತಗೌಡ, ಲಕ್ಕಣ್ಣ, ಲಕ್ಷ್ಮಯ್ಯ, ಬಿಸಿ ಮುನಿರಾಜು, ನರಸಿಂಹಮೂರ್ತಿ, ಎಂ ಗುರುಪ್ರಸಾದ್, ಸೈಯದ್ ರೆಹಮಾನ್, ಫರ್ಶೀದ್, ದಾದಾಪೀರ್, ನದೀಂ ಪಾಷಾ, ನೌಶಾದ್, ಜಾವೀದ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಬಹುತೇಕ ಇಷ್ಟು ಮಾತುಗಳನ್ನು ಬಹುತೇಕ ನಾವು ಕಾರಲ್ಲಿ ಮಾತನಾಡಿದ್ವಿ ಅಂತ ಅನಿಸುತ್ತೆ. ಕಾರಲ್ಲಿ ಮಾತನಾಡಿದ್ರೆ ವೇದಿಕೆ ಇಷ್ಟೊಂದು ಸಮಾಧಾನದಿಂದ ಕೂತ್ಕೊಂತಿರ್ಲಿಲ್ಲ. ಸುಮ್ಮ ಮಾತಾಡ್ತಾನೆ ಇರೋರು, ಬರ್ತಾನೆ ಇರೋರು, ಸನ್ಮಾನ ಮಾಡ್ಸ್ಕೊಂತಾನೆ ಇರೋರು.
ಕೆಲವು ಸಂದರ್ಭದಲ್ಲಿ ಒಂದು ವ್ಯವಸ್ಥೆಯನ್ನು ಸುವ್ಯವಸ್ಥೆ ತರಬೇಕು ಅಂತಂದ್ರೆ ಸರಿಯಾಗಿರ್ತಕ್ಕಂಥ ನಿರ್ದೇಶನರು ಕೂಡ ಬಹಳ ಮುಖ್ಯನೇ. ಈ ಒಂದು ಹಿನ್ನೆಲೆಯಲ್ಲಿ ಹತ್ತು ವರ್ಷಗಳ ಕಾಲ ಈ ವಚನ ಸಾಹಿತ್ಯ ಅಕಾಡೆಮಿ ಬಹಳಷ್ಟು ಇಡೀ ಕರ್ನಾಟಕದೊಳಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಸಂಸ್ಥೆಯ ಶಾಖೆಗಳನ್ನು ಪ್ರಾರಂಭ ಮಾಡಿ ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಒಂದೊಂದು ಜಿಲ್ಲೆಯಲ್ಲಿ ಮಾಡುವುದರ ಮೂಲಕ ಈಗ ಹತ್ತನೇ ವರ್ಷಕ್ಕೆ ಕಾಲಿಟ್ಟಿದೆ. ಬರುವ ನವೆಂಬರ್ ತಿಂಗಳಲ್ಲಿ, ಇದೇ ವರ್ಷದ ನವೆಂಬರ್ ತಿಂಗಳಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ, ಬಿಜಾಪುರ ನಗರದಲ್ಲಿ ಕಾರ್ಯಕ್ರಮ ಮತ್ತೆ ಪ್ರಾರಂಭ ಆಗುತ್ತೆ. ಇದರ ಮುನ್ಸೂಚನೆಯನ್ನು ನಾವು ಮುಂದಾಲೋಚನೆಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮದ ಹಿನ್ನೆಲೆ ಏನು ಅಂತೇಳಿ, ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತೇಳಿ ಜನರಿಗೆ ತಿಳುವಳಿಕೆ ಕೊಡುವುದರ ಮೂಲಕ ಬಿಜಾಪುರ ಕಾರ್ಯಕ್ರಮಕ್ಕೂ ಕೂಡ ನಾವು ಹೋಗ್ಬೇಕು ಅಂತಕ್ಕಂಥ ಭಾವನೆ ಬಂದಾಗ ಇಂಥ ಕಾರ್ಯಕ್ರಮಗಳನ್ನು ಮಾಡಿದ್ದು ಸಾರ್ಥಕ ಆಗುತ್ತೆ. ಏ ಅಲ್ಲಿ ಹೋಗಿದ್ವಿ ಕಣಪ್ಪ, ಕಾರ್ಯಕ್ರಮದ ಅಸ್ತವ್ಯಸ್ತ ನೋಡಿ, ಇನ್ನೊಂದಿನ ಎಲ್ಲ ಯಾವತ್ತೂ ಕೂಡ ಕಾರ್ಯಕ್ರಮಕ್ಕೆ ಹೋಗಬಾರ್ದು ಅಂತ ಏನಾದರೂ ಮನಸ್ಸಿಗೆ ಬಂತು ಜನರಿಗೆ ಅಂದ್ರೆ ಏನೂ ಪ್ರಯೋಜನ ಆಗೋದಿಲ್ಲ. ಯಾಕೆ ಅಂತಂದ್ರೆ ಮನಸ್ಸು ಏಕಾಗ್ರತೆಯಿಂದ ಇರೋದು ತುಂಬಾ ಕಷ್ಟ. ಮನುಷ್ಯನಿಗೆ ರುಚಿ ರುಚಿಯಾಗಿರ್ತಕ್ಕಂಥ ಆಹಾರ ಎಷ್ಟು ಮುಖ್ಯನೋ ಅಷ್ಟೇ ರುಚಿ ರುಚಿಯಾಗಿರ್ತಕ್ಕಂಥ ಜ್ಞಾನನೂ ಕೂಡ ಅಷ್ಟೇ ಮುಖ್ಯ. ಹಾಗಿದ್ದಾಗ ಮಾತ್ರ ಕುತ್ಕೊಂಡು ಕೇಳ್ತಾರೆ. ಇಲ್ಲಿ ಬೇರೆ ನೋಡಿ, ಆಸಕ್ತಿ ಇರ್ತಕ್ಕಂಥ ಬಹಳ ಜನ ಇರ್ತಾರೆ. ಇನ್ನು ಕೆಲವರು ಸನ್ಮಾನ ಆಗಲಿ ಅಂತ ಕಾಯಲಿರ್ತಾರೆ. ಇದು ಯಾವ ಕಾರಣದಿಂದ ಉಪಯೋಗ ಆಗುವಂತ ಕೆಲಸ ಅಲ್ಲ, ಕಾರ್ಯಕ್ರಮವೂ ಅಲ್ಲ. ಈ ರೀತಿಯಾದಂಥ ಕಾರ್ಯಕ್ರಮಗಳು ಮಾಡಬಾರ್ದು. ಜನರಿಗೆ ಉಪಯೋಗ ಆಗಬೇಕು. ಆ ಜನರಿಗೆ ಉಪಯೋಗ ಆಗಾದ್ರೆ ಮಾತ್ರ ಇಂಥ ಕಾರ್ಯಕ್ರಮಗಳನ್ನು ಮಾಡಿದ್ರೆ ಸಾರ್ಥಕ ಆಗುವಂಥದ್ದು. ಸಾಹಿತ್ಯ ಅಲ್ಲ. ಒಂದು ಧರ್ಮ ಉಳಿಬೇಕು ಅಂತಂದ್ರೆ ಒಂದು ಗ್ರಂಥದ ಅವಶ್ಯಕತೆ ತುಂಬಾ ಇರುತ್ತೆ. ಗ್ರಂಥದ ಮೇಲೆ ಆ ಪರಿಣಾಮ ಇರುತ್ತೆ. ಯಾವ ಧರ್ಮದ ತಳಹದಿಯನ್ನು ನೋಡಿ ನೀವು, ಯಾವುದೇ ಧರ್ಮ ಆಗಿರ್ಬೋದು, ಇಸ್ಲಾಂ ಧರ್ಮ ಆಗಿರ್ಬೋದು, ಕ್ರಿಶ್ಚಿಯನ್ ಧರ್ಮ ಆಗಿರ್ಬೋದು, ಸಿಖ್ ಧರ್ಮ ಆಗಿರ್ಬೋದು, ಯಹೂದಿ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು, ಎಲ್ಲ ಧರ್ಮಗಳಿಗೆ ಒಂದು ತಳಹದಿ ಯಾವುದು ಅಂತಂದ್ರೆ ಆಯಾ ಧರ್ಮದ ಧರ್ಮ ಗ್ರಂಥಗಳು, ಸಾಹಿತ್ಯ. ಅದು ಬೆಳಕನ್ನು ಚೆಲ್ತಾ ಹೋಗುತ್ತೆ. ಹಾಗೆಯೇ ಲಿಂಗಾಯತ ಧರ್ಮಕ್ಕೂ ಒಂದು ಗ್ರಂಥ ಇದೆ, ಆ ಲಿಂಗಾಯತ ಧರ್ಮವೇ ವಚನ ಸಾಹಿತ್ಯದ ಗ್ರಂಥ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಧರ್ಮ ಅಸ್ತಿತ್ವದಲ್ಲಿರಬೇಕು ಅನ್ನೋದಾದ್ರೆ ಸಾಹಿತ್ಯನ ಕೂಡ ಸಂರಕ್ಷಣೆಯಾಗಿಟ್ಕೋಬೇಕಾಗುತ್ತೆ ನಾವು.
ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಸಂಸ್ಥೆ ದಶಮಾನೋತ್ಸವ ಹಾಗೂ ಸರ್ವಧರ್ಮಗಳ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು ಇದು ಒಂದು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತು. ಇದು ಉಸ್ತುವಾರಿ ವಹಿಸಿದಂತಹ ನಾಗರಾಜಣ್ಣ ಮತ್ತು ರುದ್ರಮೂರ್ತಿ ಅವರುಗಳು ಸೊ ಇದನ್ನು ಮುಂದೆ ಮುಂದೆ ನಿಂತ್ಕೊಂಡು ಒಂದು ಉತ್ತಮವಾದ ಕಾರ್ಯಕ್ರಮವನ್ನಾಗಿ ಮಾಡಿದ್ರು. ಎಲ್ಲ ಸರ್ವ ಜಾತಿ, ಎಲ್ಲ ಸರ್ವ ಸಮ್ಮೇಳನ, ಎಲ್ಲ ಗುರುಗಳೆಲ್ಲ ಸೇರಿ ಒಂದು ಎಲ್ಲರಿಗೂ ಒಂದು ಆಶೀರ್ವಚನ ಮಾಡಿದ್ರು, ಉಪದೇಶಗಳು ನೀಡಿದ್ರು. ತುಂಬ ಸಂತೋಷ ಆಯಿತು. ಬೇರೆ ದೂರದ ಕಡೆಯಿಂದ ಎಲ್ಲರೂ ಬಂದಿದ್ದರು, ಗುರುಗಳೆಲ್ಲ ಆಶೀರ್ವದಿಸಿದ್ದಾರೆ. ತುಂಬ ಸಂತೋಷ ಆಗಿದೆ. ಈ ಥರ ಕಾರ್ಯಕ್ರಮಗಳು ಅನೇಕ, ಇದು ರಾಜಕೀಯ ಅಲ್ಲದೆ ರಾಜಕೀಯ ಬಿಟ್ಟು ಈ ಥರ ಕಾರ್ಯಕ್ರಮಗಳು ಎಲ್ಲ ಕಡೆ ನಡಿಬೇಕು ಅನ್ನೋದು ನಮ್ಮ ಆಸೆ. ಇದರಲ್ಲಿ ನಾವು ಭಾಗಿಯಾಗಿರೋದಕ್ಕೆ ತುಂಬ ಸಂತೋಷ ಆಗಿದೆ, ಹೆಮ್ಮೆ ಪಡ್ತೀವಿ ಇದಕ್ಕೋಸ್ಕರ. ಈ ಒಂದು ಸಭೆಯಲ್ಲಿ ನಮಗೆ ಒಂದು ಕರೆಸಿ ಒಂದು ಸಾಧನಾ ಪ- ಪದಕ ಒಂದು ಕೊಟ್ಟು ಸನ್ಮಾನಿಸಿದ್ದು ಸನ್ಮಾನಿಸಿದ್ದಾರೆ. ಇವ್ರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ.